ಈ ಭೂ ಕಬಳಿಕೆ ಏನದಲ್ಲ, ಇದನ್ನ ಅತಿ ಪ್ರಭಾವಶಾಲಿಗಳು ಮಾಡ್ತಾ ಇದ್ದಾರೆ ಅನ್ನೋದು ನಮಗೆ ಲಕ್ಷ್ಯಕ್ಕೆ ಎಲ್ಲ ಕಡೆಗೂ ಬಂದಿದೆ. ಅದಕ್ಕೆ 1 ಲಕ್ಷ ಕೇತಿಗಾನಹಳ್ಳಿ ಅಂತ ಬಿದಡಿ ಅಂತೇನೋ ಒಂದು ಹೋಬಳಿ ಇದೆ ramanagara ತಾಲೂಕು ಜಿಲ್ಲೆಯೊಳಗೆ. ಏನು ಸುಮಾರು 71 ಎಕರೆ ಗೋಮಾಳ ಜಮೀನನ್ನು ಇವತ್ತು ಕೇಂದ್ರ ಮಂತ್ರಿ ಆದಂಥ ಎಚ್.ಡಿ. ಕುಮಾರಸ್ವಾಮಿಯವರು ಮತ್ತು ಅವರ ಚಿಕ್ಕಮ್ಮ ಅಂದರೆ ದೇವೇಗೌಡರ ಹೆಂಡತಿಯ ತಂಗಿ, ಆಮೇಲೆ ಅವರ ಸಂಬಂಧಿ ಬ್ರದರ್ ಇನ್ ಲಾ ಯಾರು CN manjunath, ಪ್ರಸಿದ್ಧ ವೈದ್ಯರು ನೋಡ್ರಿ ಅವರು, ಆಮೇಲೆ ಇನ್ನೊಬ್ಬ ಸಂಬಂಧಿ ಇಲ್ಲ ಅವರು ಕುಮಾರಸ್ವಾಮಿ ಅವರ ಸಿಸ್ಟರ್ ಹಸ್ಬೆಂಡ್ ಅವರು, ಆಮೇಲೆ ಇನ್ನೊಬ್ಬ ಸಂಬಂಧಿ ಅವನ ಹೆಸರು DC Thammanna ಅಂತ, ಮದ್ದೂರದಿಂದ MLA ಆಗಿದ್ದ. ಅವನ ಹೆಂಡತಿ ಪ್ರಮೀಳ, ಅವನ ಮಗ ಸಂತೋಷ, ಅವ್ರ ಬ್ರದರ್ ಸಂಜು ನಂಜುಂಡಯ್ಯ, ಅವನ ಹೆಂಡತಿ ಸುನಂದ.